ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ಪರೀಕ್ಷೆ ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ, ಈ ಒಂದು ಪ್ರವೇಶ ಪರೀಕ್ಷೆ ಸಂಬಂಧಪಟ್ಟಂತೆ ಕನ್ನಡ, ಇಂಗ್ಲೀಷ್, ಸಮಾಜ ವಿಜ್ಞಾನ ಈ ಥರ ಒಂದು ಪ್ರಶ್ನೆಗಳನ್ನು ಈಗ ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡಿರ್ತಾರೆ, ಕನ್ನಡ ವರ್ಣಮಾಲೆಯಲ್ಲಿ ಇರುವಂಥ ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು? ನಿಮಗೆ ಈಗಾಗಲೇ ಗೊತ್ತಿದೆ, ಕನ್ನಡ ವರ್ಣಮಾಲೆಯಲ್ಲಿ ಟೋಟಲ್ ಆಗಿ 49 ಅಕ್ಷರಗಳಿದ್ದಾವೆ. ಅದರೊಳಗೆ ಹ್ರಸ್ವ ಸ್ವರಗಳು 6, ದೀರ್ಘ ಸ್ವರಗಳು 7, ಟೋಟಲ್ ಸ್ವರಗಳು 13 ಇದ್ದಾವೆ. ಹಾಗಾದ್ರೆ ಇಲ್ಲಿ ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟಾಯಿತು? ಆಪ್ಷನ್ ಸಿ 7 ಆಯಿತು. ಓಕೆ, ನೆಕ್ಸ್ಟ್ ನೋಡಿ, ಅಮ್ ಎನ್ನುವುದು ನಾಸಿಕ ವರ್ಣ, ಅನುಸ್ವಾರ, ದಂತವರ್ಣ, ದೀರ್ಘ ಸ್ವರ ಅಂತ ಇದೆ. ಇಲ್ಲಿ ಯೋಗವಾಹಕಗಳು ಎರಡು, ಅಮ್ ಮತ್ತು ಅಹ. ಹಾಗಾದರೆ ಇಲ್ಲಿ ಅಮ್ ಅನ್ನೋದೇನಾಗಿದೆ? ಅದು ಅನುಸ್ವಾರ ಆಗಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಇವುಗಳಲ್ಲಿ ನುಡಿಗಟ್ಟಿಗೆ ಉದಾಹರಣೆ ಯಾವುದು? ಹಚ್ಚ ಹಸಿರು, ಗೆಡ್ಡೆ ಗೆಣಸು, ಕೈ ಕೆಸರು ಮಾಡಿಕೋ, ಕಟ್ಟು ಕಟ್ಟಳೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಟ್ಟು ಕಟ್ಟಳೆ ಅಂತ ಹೇಳಿ ಆಪ್ಷನ್ ಡಿ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಅಜ್ಜಂದಿರು ಎಂಬ ಪದದ ಏಕವಚನ ಪದ ಯಾವುದು? ಅಜ್ಜ, ತಾತ, ಅಜ್ಜಂದಿರು, ತಾತಂದಿರು ಅಂತ ಇದೆ. ಇದಕ್ಕೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಎ ಅಜ್ಜ. ನೆಕ್ಸ್ಟ್ ನೋಡಿ, ಕಲಾವಿದೆ ಎಂಬ ಪದದ ಪುಲ್ಲಿಂಗ ಕಲಾವಿದೆ ಅಂತ ಇದೆ ನೋಡಿ, ಸರಿಯಾಗಿ ಓದ್ಕೋಬೇಕು. ಆಪ್ಷನ್ ಎ ಕಲಾವಿದ, ಬಿ ಕಲಾವಿದರು, ಸಿ ನೋಡಿ ಆಪ್ಷನ್ ಸಿ ಕವಿ, ಡಿ ಕಲಾವಿದೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಕಲಾವಿದ, ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಆಚಾರ ಪದದ ವಿರುದ್ಧಾರ್ಥಕ ಪದ ಯಾವುದು? ವಿಚಾರ, ಆಚಾರ, ಅನಾಚಾರ, ಅವಿಚಾರ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅನಾಚಾರ, ಆಚಾರ ಅನಾಚಾರ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಭಯ ಎಂಬ ಪದದ ಸಮಾನಾರ್ಥಕ ಪದ ಯಾವುದು? ನಿಭಯ, ಖುಷಿ, ದುಃಖ, ಹೆದರಿಕೆ ಅಂತ ಇದೆ. ಇದಕ್ಕೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಹೆದರಿಕೆ. ಹೆದರಿಕೆ ಅನ್ನೋದು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಹೆದರಿಕೆ. ಓಕೆ, ನೆಕ್ಸ್ಟ್ ನೋಡಿ, ಗುಂಪಿಗೆ ಸೇರಿದ ಪದ ಯಾವುದು? ಸರೋವರ, ಪರ್ವತ, ಬೆಟ್ಟ, ಗುಡ್ಡ ಅಂತ ಇದೆ. ಗುಂಪಿಗೆ ಸೇರದಿರುವಂಥ ಪದ ಯಾವುದು? ಆಪ್ಷನ್ ಎ ಸರೋವರ. ಇದು ಗುಂಪಿಗೆ ಸೇರದೇ ಇರುವಂಥ ಒಂದು ಪದ ಆಗಿದೆ. ಯಾಕಂದರೆ ಸರೋವರದಲ್ಲಿ ನೀರಿರ್ತದೆ, ಹೌದಾ? ಆದರೆ ಪರ್ವತ, ಬೆಟ್ಟ, ಗುಡ್ಡಗಳಲ್ಲಿ ನೀರು ಕಡಿಮೆ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಮನೆ ಪ್ಲಸ್ಗಳು ಮನೆಗಳು ಕೂಡಿಸಿ ಮನೆಗಳು, ಇದನ್ನು ಕೂಡಿಸಿ ಬರ್ದಾಗ ಏನಾಗ್ತದೆ? ಮನೆಗಳು ಅಂತ ಆಗುತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ. ವಿದ್ಯಾರ್ಥಿಗಳು, ಈ ಒಂದು ವಿಡಿಯೋ ತಮಗೆ ಇಷ್ಟ ಆಗ್ತಾ ಇದ್ರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ನೋಡಿ, ವಿದ್ಯಾವಂತ ಈ ಪದದಲ್ಲಿರುವ ಸಂಯುಕ್ತಾಕ್ಷರ ಯಾವುದು? ವಿ ಧ್ಯ ವಂ ತ ಅಂತ ಇದೆ. ಇದು ಸಂಯುಕ್ತಾಕ್ಷರ ಅಂತಂದ್ರೆ ಒತ್ತಕ್ಷರ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಇಲ್ಲಿ ದ್ಯಾ ಅಂದರೆ ಇಲ್ಲೊಂದು ದಕ್ಕೆ ಯಾವ ತನಕ ಕಾಣ್ಬೋದು. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಮದ್ದೂರು ವಡೆ ಧಾರವಾಡ ಯಾವುದಕ್ಕೆ ಫೇಮಸ್? ಮದ್ದೂರು ವಡೆಗೆ ಫೇಮಸ್ ಆದರೆ ಧಾರವಾಡ ಯಾವುದಕ್ಕೆ? ಪೇಡ, ರೊಟ್ಟಿ, ಲಡ್ಡು, ಮಸಾಲೆ ದೋಸೆ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ ಪೇಡ.
ಪೇಡಾಗೆ ಧಾರವಾಡ ಪೇಡ ಅಂತಂತ ಇರ್ತೀವಲ್ಲ. ನೆಕ್ಸ್ಟ್ ನೋಡಿ, ಗಟ್ಟಿಯಾದ ತಲೆ ಇದೆ ಆದರೆ ಮೆದುಳಿಲ್ಲ, ನೀನು ತುಂಡು ಮಾಡಿ ತಿನ್ನುತ್ತೀಯ. ಎಲೆಕೋಸು, ಆಲೂಗಡ್ಡೆ, ಮಾವಿನ ಹಣ್ಣು, ತೆಂಗಿನಕಾಯಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ತೆಂಗಿನಕಾಯಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ತೆಂಗಿನಕಾಯಿ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ನೋಡಿ, ಅಪ್ಪ ಅಂದರೆ ಕೊಡುತ್ತದೆ, ಅವ್ವ ಎಂದರೆ ಕೊಡುವುದಿಲ್ಲ. ಕೈ, ಬಾಯಿ, ಕಾಲು, ಹೊಟ್ಟೆ. ಅಂದರೆ ಸಾರಿ, ಕೊಡುತ್ತದೆ, ಕೂಡುತ್ತದೆ ಅಂತ ಆಗಬೇಕಿತ್ತು. ಅಪ್ಪ ಅಂದಾಗ ಕೂಡ್ತದೆ, ಅವ್ವ ಎಂದಾಗ ಕೂಡುವುದಿಲ್ಲ, ಅವ್ವ ಅಂದಾಗ ಕೂಡುವುದಿಲ್ಲ. ಏನದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಾಯಿ. ಬಾಯಿ ಅಥವಾ ತುಟಿ ಅಂತ ಆಗುತ್ತೆ. ತುಟಿನೂ ಆಗ್ತದೆ ಅಥವಾ ಬಾಯಿನೂ ಆಗ್ತದೆ. ಇಲ್ಲಿ ಆಪ್ಷನ್ ಒಳಗೆ ತುಟಿ ಅಂತ ಇಲ್ಲ, ಸೊ ಹಾಗಾಗಿ ಬಾಯಿ ಅಂತ ನಾವು ಇಲ್ಲಿ ಮೆನ್ಷನ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, ರಾಜನ ದೆಸೆಯಿಂದ ಜನಸಾಮಾನ್ಯರು ಸಂತೋಷವಾಗಿದ್ದರು. ರಾಜನ ದೆಸೆಯಿಂದ ಜನಸಾಮಾನ್ಯರು, ಈ ವಾಕ್ಯದಲ್ಲಿ ದೆಸೆಯಿಂದ ಎಂಬುದು ಯಾವ ಪಂಚಮಿ ವಿಭಕ್ತಿ, ದ್ವಿತೀಯ ವಿಭಕ್ತಿ, ಪ್ರಥಮ ವಿಭಕ್ತಿ, ಷಷ್ಠಿ ವಿಭಕ್ತಿ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ ಪಂಚಮಿ ವಿಭಕ್ತಿ ಆಗ್ತದೆ. ನೆಕ್ಸ್ಟ್ ನೋಡಿ, ರೈತರು ಸಾಲ ಮನ್ನಾ ಮಾಡುವ ವಿಚಾರವಾಗಿ ಡ್ಯಾಶ್ ನಡೆಸಿದರು. ಪ್ರತಿಭಟನೆ, ಪ್ರತಿಭೆ, ಪ್ರತಿಭಟನೆ, ಪ್ರತಿಭಟನೆ ಅಂತ ಇದೆ. ನೋಡ್ರಿ, ನಾವಿಲ್ಲಿ ಇದನ್ನ ಸ್ಪೆಲ್ಲಿಂಗನ್ನು ನೋಡಿದಾಗ, ಅಂದರೆ ನಾವಿಲ್ಲಿ ಅಕ್ಷರಗಳನ್ನು ನೋಡಿದಾಗ ಆಪ್ಷನ್ ಸಿ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ನೋಡಿ, ಕೆಳಗಿನವುಗಳಲ್ಲಿ ನಪುಂಸಕ ಲಿಂಗ ಯಾವುದು? ಆರಕ್ಷಕ, ರಕ್ಷಕಿ, ಲೇಖಕಿ, ಗಡಿಯಾರ ಅಂತ ಇದೆ. ನೋಡಿ, ಇದು ನಪುಂಸಕ ಲಿಂಗ ಯಾವುದು ಅಂತ ಕೇಳಿದಾಗ ಆಪ್ಷನ್ ಸಿ ಲೇಖಕಿ ಅನ್ನೋದಿಲ್ಲಿ ನಪುಂಸಕ ಲಿಂಗ ಆಗಿದೆ. ನೆಕ್ಸ್ಟ್ ನೋಡಿ, ಸಾರಿ, 16ನೇ ಪ್ರಶ್ನೆಗೆ ಆಪ್ಷನ್ ಅಲ್ ಹಾಂ ಸಾರಿ, ನಪುಂಸಕ ಲಿಂಗ ಯಾವುದಂತ ಕೇಳಿದ್ದಾರೆ. ಓಕೆನಾ, ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಗುಂಪಿಗೆ ಸೇರಿದ ಪದ ಗುರುತಿಸಿ. ಹೂ, ಕುಸುಮ, ಪುಷ್ಪ, ಬಾಲೆ ಅಂತ ಇದೆ. ಇದಕ್ಕೆ ಗುಂಪಿಗೆ ಸೇರದಿರುವಂಥ ಪದ ಯಾವುದು? ಬಾಲೆ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಓಕೆ, ಈಗ ಇಲ್ಲಿಯವರೆಗೆ ನೀವು ಕನ್ನಡದ ಒಂದು ಕ್ವಶನ್ಸ್ಗಳನ್ನು ನೋಡಿದರೆ ನೆಕ್ಸ್ಟ್ ನೋಡಿ, 18ನೇ ಪ್ರಶ್ನೆ, ಮದುವೆಯ ಮೆರವಣಿಗೆ ವಿಜೃಂಭಿಸಿತು. ಮೆರವಣಿಗೆ ಎಂಬುದು ಚತುರ್ಥಿ ವಿಭಕ್ತಿ, ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎ ಸರಿಯಾದ ಚತುರ್ಥಿ ವಿಭಕ್ತಿ. ಗೆ ಅಂತ ಇದೆ, ಹೀಗೆ ಗೆ ಅಂತ ಪ್ರಥಮ ಉ ದ್ವಿತೀಯ ಅನ್ನುವಂಥದ್ದು ಇರ್ತೀವಲ್ಲ, ಗೆ ಅಂತ ಬಂದಿದೆ. ಸೀತೆಯು ರಾಮನೊಂದಿಗೆ ಕಾಡಿಗೆ ಹೋದಳು. ಇದು ಯಾವ ರೂಪದಲ್ಲಿದೆ? ವರ್ತಮಾನ ಕಾಲ, ಭೂತಕಾಲ, ನಿರಂತರ ಕಾಲ, ಭವಿಷ್ಯದ ಕಾಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಭೂತಕಾಲ ಸರಿಯಾದ ಉತ್ತರ. Option B is the right answer. Next ನೋಡಿ, ಬೆಂಗಳೂರು ಒಂದು ದೊಡ್ಡ ಪಟ್ಟಣ. ಪಟ್ಟಣ ಎಂಬುದು ಇಲ್ಲಿ ನಾಮಪದ, ಅಂಕಿತನಾಮ, ಅನ್ವರ್ಥಕ ನಾಮ, ರೂಢನಾಮ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಅದು ಪಟ್ಟಣ ಅನ್ನೋದು ಒಂದು ರೂಢನಾಮ ಆಗಿದೆ. ನೆಕ್ಸ್ಟ್ ನೋಡಿ, ಇಂಗ್ಲೀಷ್ ಕ್ವಶನ್ಸ್ಗಳನ್ನ ನೋಡಿ ಈಗ. The tiger is dash the cage ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡಿ option B, the tiger is in the cage. Option B is the right answer. Okay, next ನೋಡಿ, present tense of spoke is dash. Speaking, speak, spoken, speaker ಅಂತ ಇದೆ. The right answer is option B. Spoke ಏನಾಗುತ್ತೆ? ಸ್ಪೀಕ್ ಆಗುತ್ತೆ. Option B is the right answer. Next ನೋಡಿ, one who builds the roads dash doctor, engineer, teacher, soldier.
builds the roads ಅಂತ ಇದೆ. The right answer is option B, engineer. Option B is the right answer. Next ನೋಡಿ, teacher dash the poem. Recite, read, think, none of this ಅಂತ ಇದೆ. Teacher, option A is the right answer. Teacher recite the poem. Option A is the right answer, recite. Next ನೋಡಿ, the cat is sitting dash the table. By, from, in, on ಅಂತ ಇದೆ. The right answer is option D. ಅಂದರೆ the cat is sitting on the table. Option D is the right answer. Okay, next question. The correct punctuation mark word is. The right answer is option A, aren't. Aren't. Aren't is the right answer. Next ನೋಡಿ, write the missing letters C O dash N dash N dash ಅಂತ ಇದೆ. The right answer is option B is the right answer. Okay, next question. The rhyming word of bright is dash. The right answer is option B, straight. Bright, straight. Okay, next question. The synonym of beautiful is beautiful, genius, ugly, pretty, attraction. The right answer is option C, pretty. Okay, next question. The opposite of jealous is love, hate, help, kind. The right answer is option D, kind. Jealous means kind. Okay, next opposite word ಯಾವುದು? ಜಲಸ್ ಇದ್ರದ್ದು ಕೈಂಡ್. ಓಕೆ, ನೆಕ್ಸ್ಟ್ ನೋಡಿ, honey a bee's sweet makes. Rearrange this sentence. Honey sweet makes a bee. Option B, bee sweet makes a honey. Option C, sweets honey a makes bee. Option D, honey bee makes a sweet ಅಂತ ಇದೆ. The right answer is option D, honey bee makes a sweet. Next question. 100 years called a dash. Decade, century, silver jubilee, golden jubilee. Century. Option B is the right answer. Next question. Pick out the odd one word. Keyboard, mobile, mouse, monitor. The right answer is option B, mobile. Mobile is the right answer. Next ನೋಡಿ, next question. We should help poor and old aged people. This sentence says us dash. Option A, don't give food, expect old aged and poor people.
Make more food in home, helping nature, poor peoples and aged people can't able to make their food ಅಂತ ಇದೆ. The right answer is option C, helping nature. Next question, I have a foot but there are no legs, what I am? ಇಲ್ಲಿ ರೀಡಲ್ಸನ್ನು ಕೇಳ್ತಾ ಇದ್ದಾರೆ. The right answer is option C, snail. Next question, Santosh cleaned his room. The underline word is pronoun, adjective, verb, preposition. ಇಲ್ಲಿ ಕ್ಲೀನ್ಡ್ ಅನ್ನೋದು ಏನಾಗ್ತದೆ? ಅದು ವರ್ಬ್ ಆಗ್ತದೆ. Option C is the right answer. Next question, the other gender of nephew is niece, nie, niece ಅಂತ ಇದೆ. ನೈಸ್ ತೋ ಸರಿಯಾದ the right answer is option B, nie. Option B is the right, NIECE. Option B is the right answer. Then next question, the plural form of children is option A child, children, children's, children, childs ಅಂತ ಇದೆ. The right answer is option C, children, child, children. Okay, then next question ನೋಡಿ. Single word for coming back is dash. Option A remember, return, return, came ಅಂತ ಇದೆ. Right answer is option B, return. Option B is the right answer. Next ನೋಡಿ, tone, tan, teen, taught, rearrange the words as in the dictionary. ಇದನ್ನ ಡಿಕ್ಷನರಿ ಪ್ರಕಾರ ಹೊಂದಿಸಿದಾಗ ಫಸ್ಟ್ ಯಾವ್ದು ಬರುತ್ತೆ ಅಂತ ಕೇಳಿದ್ದಾರೆ. The right answer is option A is the right answer. Okay, next questions ನೋಡಿ. ಪರಿಸರದ ಒಂದು ಪ್ರಶ್ನೆಗಳನ್ನು ನೋಡಿ. ಕೆಳಗಿನವುಗಳಲ್ಲಿ ಯಾವುದನ್ನು ಕೆಂಪು ಗ್ರಹ ಎಂದು ಕರೆಯುವರು? ಮಂಗಳ, ಶುಕ್ರ, ಬುಧ, ಯುರೇನಸ್ ಅಂತ ಇದೆ. ಅದು ಸರಿಯಾದ ಉತ್ತರ ನೋಡಿ ಇದಕ್ಕೆ ಆಪ್ಷನ್ ಎ ಮಂಗಳ ಗ್ರಹನ ಕೆಂಪು ಗ್ರಹ ಅಂತ ಕರೀತಾರೆ. ನೆಕ್ಸ್ಟ್ ನೋಡಿ, ಈ ಕೆಳಗಿನ ಪರಿಸರ ಸ್ನೇಹಿ ಚಟುವಟಿಕೆ ಯಾವುದು? ಬೈಕ್ ಓಡಿಸುವುದು, ಸೈಕಲ್ ಸಂಚಾರ, ವಿದ್ಯುತ್ ರೈಲು, ಬಿ ಮತ್ತು ಸಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ. ನೆಕ್ಸ್ಟ್ ಕ್ವಶನ್ ನೋಡಿ. ನೆಕ್ಸ್ಟ್ ನೋಡಿ, ವಿಟಮಿನ್ ಎಯ ಕೊರತೆಯಿಂದಾಗುವ ಪರಿಣಾಮಗಳು ಯಾವುದು? ರಾತ್ರಿ ಕುರುಡು, ಬೆರಿ ಬೆರಿ, ಸ್ಕರ್ವಿ, ರಿಕೆಟ್ಸ್ ಅಂತ ಇದೆ. The right answer is option A ರಾತ್ರಿ ಕುರುಡು. ಇದು ವಿಟಮಿನ್ ಎಯ ಕೊರತೆಯಿಂದ ಬರುವಂಥ ಒಂದು ರೋಗವಾಗಿದೆ. ಅಂದರೆ ಜೀವಸತ್ವಗಳ ಒಂದು ಎಯಿಂದ ಕೊರತೆಯಿಂದ ಬರುವಂಥ ರೋಗ ಯಾವುದಕ್ಕೆ ಆದಾಗ ರಾತ್ರಿ ಕುರುಡು. Option night blindness. Option A is the right answer. Next ನೋಡಿ, the concept of particle which the first introduced by Kanada, Berzelius, Lavoisier, John Dalton ಅಂತ ಕೇಳಿದ್ದಾರೆ. ಈ ಒಂದು ಇದನ್ನು ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದ್ದಾರೆ. The right answer is option A Kanada. Next question ನೋಡಿ, ಬಣ್ಣವನ್ನು ಗುರುತಿಸಲು ನೆರವಾಗುವಂಥ ಅಂಗ ಯಾವುದು? The right answer is option B, ಗುರುತಿಸಲಿಕ್ಕೆ ಯಾವುದು? ಕಣ್ಣು ಹೆಲ್ಪ್ ಆಗ್ತದೆ. ನೆಕ್ಸ್ಟ್ ನೋಡಿ, ಗಾಳಿಯಲ್ಲಿರುವ ಸಂಯುಕ್ತ ಡ್ಯಾಶ್. ಗಾಳಿಯಲ್ಲಿರುವಂಥ ಸಂಯುಕ್ತ option D carbon dioxide is the right answer. Next ನೋಡಿ, ಕೆಳಗಿನವುಗಳಲ್ಲಿ ಗರಿಷ್ಠ ಜೀವಿತಾವಧಿ ಹೊಂದಿರುವಂಥ ಪ್ರಾಣಿ ಯಾವುದು? ಆಪ್ಷನ್ ಎ ಆಮೆ, 150 ವರ್ಷ ಆಮೆ ಜೀವಿತಾವಧಿಯನ್ನು ಹೊಂದಿರುವಂಥದ್ದು. Option A is the right answer. Next ನೋಡಿ, ಕೆಳಗಿನವುಗಳಲ್ಲಿ ವಾಯು ಮಾಲಿನ್ಯಕ್ಕೆ ಮುಖ್ಯ ಕಾರಣ ಯಾವುದು? ಕಟ್ಟಡಗಳು, ಮನೆಗಳು, ಕಾಡುಗಳು, ಕಾರ್ಖಾನೆಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಕಾರ್ಖಾನೆಗಳು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 69, ನೀರಿನ ಘನೀಕರಣ ಬಿಂದು ಎಷ್ಟು? ನೀರಿನ ಘನೀಕರಣ ಬಿಂದು 0 ಡಿಗ್ರಿ ಸೆಲ್ಸಿಯಸ್. ನೆಕ್ಸ್ಟ್ ನೋಡಿ, ದ್ರವರೂಪದ ಲೋಹ ಯಾವುದು? ಜಲಜನಕ, ಪಾದರಸ, ಇಂಗಾಲ, ಚಿನ್ನ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪಾದರಸ ಸರಿಯಾದ ಉತ್ತರ. Option B is the right answer. Next question, ದಿಕ್ಸೂಚಿಯು ಕಾರ್ಯನಿರ್ವಹಿಸಲು ಸಹಾಯಕವಾಗುವುದು ಯಾವುದು? ಸೌರಶಕ್ತಿ, ಭೂಮಿಯ ಗುರುತ್ವಾಕರ್ಷಣೆ, ಭೂಕಾಂತ ಕ್ಷೇತ್ರ, ಚಂದ್ರನ ಗುರುತ್ವ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಭೂಕಾಂತ ಕ್ಷೇತ್ರ. ನೆಕ್ಸ್ಟ್ ಕ್ವಶನ್, ಚಂದ್ರನ ಪ್ರತಿಫಲನಕ್ಕೆ ಕಾರಣ ಅದರ ಸ್ವಂತ ಬೆಳಕು, ಅದರಲ್ಲಿನ ಅನಿಲಗಳು, ಅದು ಸೂರ್ಯನ ಬೆಳಕನ್ನು ಪ್ರತಿಫಲಿಸುತ್ತದೆ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಸಿ ಮೇಲಿನ ಸಾರಿ, ಅದು ಸೂರ್ಯನ ಬೆಳಕನ್ನು ಪ್ರತಿಫಲಿಸುತ್ತದೆ. Option C is the right answer. Okay, next question, ಜೀವಿಗಳು ತಮ್ಮನ್ನೇ ಹೋಲುವ ಮರಿಜೀವಿಗಳಿಗೆ ಜನ್ಮ ನೀಡುವ ಪ್ರಕ್ರಿಯೆಗೆ ಏನಂತ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಸಂತಾನೋತ್ಪತ್ತಿ ಅಂತ ಕರೀತಾರೆ. ಮೊಟ್ಟೆಯ ಬಿಳಿ ಭಾಗದಲ್ಲಿ ಹೆಚ್ಚು ಇರುವ ಪೋಷಕಾಂಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರೋಟೀನ್ಗಳು. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಸಾವಯವ ಕೃಷಿಗೆ ಪೂರಕವಲ್ಲದದ್ದು ಯಾವುದು? ತಿಪ್ಪೆ ಗೊಬ್ಬರ, ಎರೆಹುಳ ಗೊಬ್ಬರ, ಹಸಿದು ಒಣಗಿದ ತರಗೆಲೆ, ಯೂರಿಯಾ. ಆಪ್ಷನ್ ಡಿ ಯೂರಿಯಾ ಸರಿಯಾದ ಉತ್ತರ. Option D is the right answer. Okay, next question ನೋಡಿ, ನೀರು ಒಂದು ಡ್ಯಾಶ್ ಸಂಯುಕ್ತ, ಮಿಶ್ರಣ, ಮೂಲವಸ್ತು, ಅಶುದ್ಧ ವಸ್ತು ಅಂತ ಇದೆ. ಸರಿಯಾದ ಉತ್ತರ ನೀರು ಒಂದು ಸಂಯುಕ್ತವಾಗಿದೆ. ನೆಕ್ಸ್ಟ್ ನೋಡಿ, ಬೆಳೆ ಬೆಳೆಯಲು ಬಳಸುವ ಮೊದಲ ಹಂತ ಯಾವುದು? ಬೆಳೆಗಳ ಕಟಾವು, ಬೀಜಗಳ ಬಿತ್ತನೆ, ನೆಲವನ್ನು ಉಳುಮೆ ಮಾಡುವುದು, ಗೊಬ್ಬರ ಹಾಕುವುದು. ಸರಿಯಾದ ಉತ್ತರ ಆಪ್ಷನ್ ಸಿ ನೆಲವನ್ನು ಉಳುಮೆ ಮಾಡುವುದು. ನೆಕ್ಸ್ಟ್ ನೋಡಿ, ಪ್ಲಾಸ್ಮಾ ಸ್ಥಿತಿಯಲ್ಲಿರುವ ದ್ರವ್ಯದ ರೂಪ ಯಾವುದು? ಘನ, ದ್ರವ, ಅನಿಲ, ಅಯಾನು. ಸರಿಯಾದ ಉತ್ತರ ಆಪ್ಷನ್ ಡಿ ಸರಿಯಾದ ಉತ್ತರ ಅಯಾನು. ನೆಕ್ಸ್ಟ್ ನೋಡಿ, ನಮ್ಮ ಮೂಳೆಗಳು ಶಕ್ತಿಯುತವಾಗಿ ಮತ್ತು ಆರೋಗ್ಯದಿಂದಿರಲು ಬೇಕಾಗಿರುವಂಥ ವಿಟಮಿನ್ಗಳು ಯಾವುದು? ವಿಟಮಿನ್ ಡಿ ಮತ್ತು ಕಬ್ಬಿಣ, ವಿಟಮಿನ್ ಸಿ, ವಿಟಮಿನ್ ಡಿ ಮತ್ತು ಕ್ಯಾಲ್ಸಿಯಂ, ಕ್ಯಾಲ್ಸಿಯಂ ಮತ್ತು ಕಬ್ಬಿಣ, ಸರಿಯಾದ ಉತ್ತರ ನೋಡಿ ಇದಕ್ಕೆ ಆಪ್ಷನ್ ಸಿ ವಿಟಮಿನ್ ಡಿ ಮತ್ತು ಕ್ಯಾಲ್ಸಿಯಂ ಸರಿಯಾದ ಉತ್ತರ. ವಿಟಮಿನ್ ಡಿ ಮತ್ತು. ಓಕೆ, ನೆಕ್ಸ್ಟ್ ಕ್ವಶನ್, ನೀರಿನ ಪುನರ್ಬಳಕೆಯ ಕ್ರಮ ಯಾವುದು? ಜಲಾಶಯಗಳ ನಿರ್ಮಾಣ, ಅಂತರ್ಜಲದ ಬಳಕೆ, ಮಳೆಕೊಯ್ಲು, ಮೇಲಿನ ಎಲ್ಲವೂ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮಳೆಕೊಯ್ಲು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಈಗ ಸಮಾಜ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಬೇಗ ಕ್ವಿಕ್ಕಾಗಿ ನಾವು ನೋಡ್ತಾ ಹೋಗೋಣ. ಕಾಡು ಪ್ರದೇಶಗಳಲ್ಲಿ ತಮ್ಮದೇ ಆದ ರೂಢಿ ಸಂಪ್ರದಾಯಗಳನ್ನು ಅನುಸರಿಸಿಕೊಂಡು ಜೀವನ ನಡೆಸುವಂಥ ಗುಂಪು ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಇದು ಬುಡಕಟ್ಟು ಸಮುದಾಯ. Option C tribal community. Option C is the right answer. Okay, next question ನೋಡಿ. ಭಾಗ್ಯಲಕ್ಷ್ಮಿ ಯೋಜನೆಯ ಪ್ರಮುಖ ಉದ್ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಬಾಲಕಿಯರಿಗೆ ಮತ್ತು ಉತ್ತಮ ಭವಿಷ್ಯ ಒದಗಿಸುವುದು ಅಂತ ಇದ್ದರೆ ಅದು ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, option A is the right answer. Next question, ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ ಕಲ್ಲಿದ್ದಲು, ಖನಿಜಗಳು, ಅನಿಲ, ಸೌರಶಕ್ತಿ. ಆಪ್ಷನ್ ಡಿ ಸೌರಶಕ್ತಿ ಸರಿಯಾದ ಉತ್ತರ. ಅಪ್ಪಿಕೋ ಚಳುವಳಿಯ ನಾಯಕ ಯಾರು? ಅಪ್ಪಿಕೋ ಚಳುವಳಿಯ ನಾಯಕ ಪಾಂಡುರಂಗ ಹೆಗಡೆ. ಗಾಳಿಯಲ್ಲಿರುವ ಸಾರಜನಕದ ಶೇಕಡಾ ಪ್ರಮಾಣ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಡಿ 78%. ಓಕೆ, ನೆಕ್ಸ್ಟ್ ಕ್ವಶನ್, ಒಂದು ವರ್ಷದಲ್ಲಿ ಒಂದೇ ಭೂಮಿಯಲ್ಲಿ ಎರಡು ಅಥವಾ ಮೂರು ಬೆಳೆಗಳನ್ನು ಬೆಳೆಯುವಂಥ ಬೇಸಾಯ ಪದ್ಧತಿ ಯಾವುದು? ಬೇಸಾಯ ಪದ್ಧತಿ ಸಾಂದ್ರ ಬೇಸಾಯ ಅಂತಂತಾರೆ. ಓಕೆ, ನೆಕ್ಸ್ಟ್ ನೋಡಿ, ಸೌರವ್ಯೂಹದ ಅತಿ ದೊಡ್ಡ ಗ್ರಹ ಯಾವುದು? ಇದನ್ನು ಉತ್ತರನ ಕಮೆಂಟ್ ಮಾಡಿ ತಿಳಿಸಿ. ಇದನ್ನು ಸಾಕಷ್ಟು ಸಲ ನಾನು ಕ್ಲಾಸಸ್ಗಳಲ್ಲಿ ಸಹ ನಿಮಗೆ ಹೇಳಿದ್ದೀನಿ. ಈ ಪ್ರಶ್ನೆಗೆ ಉತ್ತರನ ಯಾರೆಲ್ಲ ಕ್ಲಾಸ್ ಕೇಳ್ತಾ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಇವುಗಳಲ್ಲಿ ಒಂದು ಉತ್ತರ ಭಾರತದ ನದಿಯಲ್ಲ ಅಂತ ಗಂಗಾ, ಬ್ರಹ್ಮಪುತ್ರ, ಯಮುನಾ, ಕೃಷ್ಣ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕೃಷ್ಣಾ ನದಿ. ಕರ್ನಾಟಕದ ಈ ಬೀಚನ್ನು ಓಂ ಬೀಚ್ ಎಂದು ಕರೆಯಲಾಗಿದೆ. ಉಲ್ಲಾಳ, ಮಲ್ಪೆ, ಗೋಕರ್ಣ, ಮರವಂತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಗೋಕರ್ಣ ಬೀಚನ್ನು ಓಂ ಬೀಚ್ ಎಂದು ಕರೆಯಲಾಗಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ ಕನ್ನಡದ ಗೋಕರ್ಣ. ನೆಕ್ಸ್ಟ್ ನೋಡಿ, ಈ ಖಂಡವನ್ನು ಶ್ವೇತಖಂಡ ಎಂದು ಕರೆಯುತ್ತಾರೆ. ಆಸ್ಟ್ರೇಲಿಯಾ, ಅಂಟಾರ್ಟಿಕಾ, ಆಫ್ರಿಕಾ, ದಕ್ಷಿಣ ಅಮೆರಿಕಾ. ಸರಿಯಾದ ಉತ್ತರ ಆಪ್ಷನ್ ಬಿ ಅಂಟಾರ್ಟಿಕಾ ಸರಿಯಾದ ಉತ್ತರ. Antarctica is the right answer. Okay, next ನೋಡಿ, ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಸ್ಥಳ ಯಾವುದು? ರುಯಿಲಿ, ಮೌಸಿನ್ರಾಮ್, ದೆಹಲಿ, ವಾರಣಾಸಿ. ಸರಿಯಾದ ಉತ್ತರ ಆಪ್ಷನ್ ಬಿ ಮೌಸಿನ್ರಾಮಲ್ಲಿ, ಮೇಘಾಲಯದ ಮೌಸಿನ್ರಾಮ್. ರಾಷ್ಟ್ರದ ಮೊದಲ ಪ್ರಜೆ ಯಾರು? ರಾಷ್ಟ್ರಪತಿಗಳು. ಬೌದ್ಧ ಧರ್ಮದ ಸ್ಥಾಪಕ ಯಾರು? Option B Gautama Buddha. ಭಾರತವು ಏಷ್ಯಾದ ಈ ಭಾಗದಲ್ಲಿ ನೆಲೆಗೊಂಡಿದೆ. ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ದಕ್ಷಿಣ ಭಾಗದಲ್ಲಿ. ಆಪ್ಷನ್ B is the right answer. Next ನೋಡಿ, ಆಗಾಗ್ಗೆ ಬೆಂಕಿ ಅಪಘಾತಗಳು ಎಲ್ಲಿ ಕಂಡುಬರುತ್ತವೆ? ಗುಡಿಸಲು, ಹೆಂಚಿನ ಚಾವಡಿ ಮನೆ, ಬಹುಮಹಡಿ ಕಟ್ಟಡ, ಏಕಮಹಡಿ ಕಟ್ಟಡ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬಹುಮಹಡಿ ಕಟ್ಟಡ. ನೆಕ್ಸ್ಟ್ ನೋಡಿ, ಪ್ರಧಾನ ರೇಖಾಂಶವು ಈ ನಗರದ ಮೂಲಕ ಹಾದು ಹೋಗುತ್ತದೆ. New York, Greenwich, America, Moscow. ಸರಿಯಾದ ಉತ್ತರ option B Greenwich. Next question ನೋಡಿ, ಭಾರತದಲ್ಲಿನ ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಸಿ 9. ನೆಕ್ಸ್ಟ್ ಕ್ವಶನ್, ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಹುಲಿ, ಗಜ, ಸಿಂಹ, ಒಂಟೆ. ಸರಿಯಾದ ಉತ್ತರ ಆಪ್ಷನ್ ಎ ಹುಲಿ. ನೆಕ್ಸ್ಟ್ ಕ್ವಶನ್ ನೋಡಿ, ಭೂಮಿಯ ಮೇಲೆ ಆವರಿಸಿರುವ ಗಾಳಿಯ ಪದರ ಯಾವುದು? ಶಿಲಾಗೋಳ, ಜಲಗೋಳ, ವಾಯುಗೋಳ, ಜೀವಗೋಳ. ಸರಿಯಾದ ಉತ್ತರ ಆಪ್ಷನ್ ಸಿ ವಾಯುಗೋಳ. ನೆಕ್ಸ್ಟ್ ಕ್ವಶನ್ ನೋಡಿ, ನಡಿತೋಪು ಬೇಸಾಯದ ಬೆಳೆಗೆ ಉದಾಹರಣೆ ಯಾವುದು? ಚಹಾ, ಹತ್ತಿ, ಭತ್ತ, ಕಬ್ಬು ಅಂತ ಇದೆ. ಸರಿಯಾದ ಉತ್ತರ ಚಹಾ. ಓಕೆ ವಿದ್ಯಾರ್ಥಿಗಳು, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು ಹಾಗೆ ಮುರಾರ್ಜಿಗೆ ಸಂಬಂಧಪಟ್ಟಂಥ ಕ್ಲಾಸಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.